ಬಟ್ ಅದು
ಮಾಮ್ ಡ್ಯಾಡ್.
ಏನದು?
ಅಪ್ಪ ಅಮ್ಮ ಅಂತ.
ಅಲ್ಲ ಕಣೆ, ಮೂಗ್ ಬಟ್ಟ ಇಯರಿಂಗ್ಸ್ ಏನು?
ಏನಪ್ಪ ಇದು? ಏನಣ್ಣ ಇದು? ಬುರ್ಕಿ ಬಟ್ಟೆಗಾ?
10% ಡಿಸ್ಕೌಂಟ್ ಮಾಡಿದರೆ 950 ಬೀಳುತ್ತೆ.
ಕೊಡೋದೇಳಿ.
950.
Hi friends, welcome back to my YouTube channel Manavi Umesh Kannada vlogs. ಇವತ್ತಿನ ವ್ಲಾಗ್ ಬಂದು ನಮ್ಮ ಅಮ್ಮ ಊರಿನಲ್ಲಿ ಮಾಡಿರೋಂಥ ವ್ಲಾಗ್ ಆಗಿರುತ್ತೆ. ನೋಡಿ, ನಮ್ಮೂರಿನ ಹುಡುಗರು ಎಷ್ಟು ಟ್ಯಾಲೆಂಟೆಡ್ ಅಂತ. ಅಡ್ಡೆ ದೇವ್ರನ್ನ ಅಂದರೆ ದೊಡ್ಡವರೆಲ್ಲ ಇವಾಗ ಸೇರ್ಕೊಂಡು ಅಡ್ಡೆ ದೇವ್ರನ್ನ ಕರೆಸ್ತಾರಲ್ಲ, ಆ ಥರ ನಾವು ಏನಾದ್ರು ಒಂದು ಮಾಡೋಣ ಅಂತ ಹೇಳ್ಬಿಟ್ಟು ಯಾವ ಥರ ಕ್ರಿಯೇಟಿವ್ ಆಗಿ ಮಾಡಿದ್ದಾರೆ.
ಅದು ಹೆಂಗ್ ಮಾಡಿದ್ದೀರಾ?
ಲಕ್ಷ್ಮೀ, ಗಣಪತಿ, ಶಿವ. ಕುಣೀರಿ ಹಂಗೆ ಒಂದೆರಡು ಸ್ಟೆಪ್ ಹಾಕಿ.
ಅವೆಲ್ಲ ಎಲ್ಲಿತ್ತು? ಇಲ್ಲಿ ದೇವ್ರು ಎಲ್ಲಿದ್ದು?
ಅದೇ ಚಪ್ಪಲಿ ಚಪ್ಪಲಿ ಹಾಕೊಂಡು ದೇವ್ರ ಹೊತ್ಕೊಂಡವ್ರೆ. ಎಂಥ ದೇವ್ರ ಭಕ್ತರು ಇವ್ರು.
ಕಾಲ್ ಸುಡಲ್ವಾನು?
ಕುಡೀರಿ, ಹಾಕಿ ಒಂದೆರಡು ಸ್ಟೆಪ್ಪ.
ಯಾರು ಮಾಡಿದ್ದು ಐಡಿಯಾನ? ಅಯ್ಯ, ಐಡಿಯಾ ಇದು ಯಾರು ಮಾಡಿದ್ದು?
ನಾವೇ, 4 ಜನ, 3 ಜನ.
ಹೌದಾ?
ಅದು ದಾರನು ಸುತ್ತವ್ರೆ.
ವಾಸ ಮನೆ ಕುಣ್ಸಿ, ವಾಸ ಮನೆಗೆ.
ನಿಮ್ಮನೆ ಹೊಸ ಮನೆಗೆ ಇದೇ ದೇವ್ರ ಕುರ್ಸಿ. ಏ ಮಕ್ಷಿ ಬರ ಬಿಸ್ಲ. ಏ ಡಿಂಪ, ವಾದ್ಯ ನಿಜ ದೇವ್ರು ಬಂದಾಗ್ಲೇ ಬರಕ್ಲ. ಏನವ?
ಯಾಕೆ?
ಏಯ್, ಇವಾಗ ನಿಮಗೆ ತಗೊಳ್ಳ ಕೋಲು. ಬಾ ಮೋಕ್ಷಿ. ಏಯ್, ನಿಮಗೆ ಕಾಲಾದ್ರೂ ಸುಡ್ತಾ ಇಲ್ವಾ? ಚಿನ್ನಿನೂ ಮೋಕ್ಷನೂ ನಮ್ಮ ಅಮ್ಮನ ಹತ್ರ ಬಿಟ್ಬಿಟ್ಟು ಖುಷಿಕನೊಬ್ಬನ ಕರ್ಕೊಂಡು ನಾವು ಚಂದ್ರಾಯಪಟ್ಟಣಕ್ಕೆ ಬಂದ್ವಿ. ಅಂದರೆ ಸಿಲ್ವರ್ ಸ್ವಲ್ಪ shopping ಮಾಡೋದಿತ್ತು, ಅದಕ್ಕೋಸ್ಕರನೇ ಅಂತಲೇ ಚಂದ್ರಾಯಪಟ್ಟಣಕ್ಕೆ ಬಂದ್ವಿ. ನೋಡಿ, ಇವರು ನಮ್ಮ ಹತ್ರ ಹಳೇ ಬೆಳ್ಳಿ ಇತ್ತು. ಹಳೇ ಬೆಳ್ಳಿನ ಹಾಕ್ಬಿಟ್ಟು ಇದನ್ನು ತಗೊಳ್ಳೋಣ ಅಂತ ಹೇಳ್ಬಿಟ್ಟು ತಾವು ಹಾಕ್ತಾಯಿದ್ವಿ. ಅವರು ಹಳೇ ಬೆಳ್ಳಿನ ಚೆಕ್ ಮಾಡ್ತಾರೆ.
ಅಂದರೆ ಅದು ಪ್ಯೂರ್ ಬೆಳ್ಳಿನ ಇಲ್ಲ ಆರ್ಟಿಫಿಷಿಯಲ್ಲ ಅಂತ ಹೇಳ್ಬಿಟ್ಟು ಅದನ್ನು ನೋಡಿ ಹೇಗೆ ಚೆಕ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಇನ್ನು ಈ ಜ್ಯುವೆಲರಿ ಶಾಪ್ ಬಂದು ನಾನು ರೆಗ್ಯುಲರಾಗಿ ತೋರಿಸಿದ್ದೀನಿ ಇದಕ್ಕೆ ಮುಂಚೆನೇ ಒಂದು 2-3 ವ್ಲಾಗಲ್ಲಿ, ಹಾಸನಾಂಬ ಜ್ಯುವೆಲರ್ಸ್ ಅಂತ ಹೇಳ್ಬಿಟ್ಟು. ನೋಡಿ, ಆ ಥರ ಏನು ನೀರು ಟೈಪ್ ಇರುತ್ತೆ, ಆ ನೀರು ಟೈಪ್ನ ಬೆಳ್ಳಿ ಮೇಲೆ ಹಾಕಿ ಚೆಕ್ ಮಾಡ್ತಾರೆ. ನೋಡಿ ನೀವೇನೇ ಮುಂದೆ.
ಬೆಳ್ಳಿ ಅಂತ ಗೊತ್ತಾದರೆ ಇಲ್ಲಿ ಹೆಂಗೆ ಗೊತ್ತಾಗುತ್ತೆ?
ನಿಮಗೆ ಮೊಸರು ಪರ್ಸೆಂಟ್ ಬರುತ್ತೆ.
ಇದು ಬೆಳ್ಳಿ ಇದ್ದರೆ.
ಬೆಳ್ಳಿನ ಸ್ವಲ್ಪ ಕಲ್ಲಿನ ಮೇಲೆ ಉಜ್ಜಿಬಿಟ್ಟು, ಉಜ್ಜಿದಾದರೂ ಆದಮೇಲೆ ಅದ್ರ ಮೇಲೆ ಅವ್ರ ಹತ್ರ ಏನೋ ಲೇಪ ಇತ್ತಲ್ಲ ಅದನ್ನು ಹಾಕ್ತಾರೆ. ಅದನ್ನು ಹಾಕಿದಾಗ ಪ್ಯೂರ್ ಬೆಳ್ಳಿ ಆಗಿದ್ದರೆ
ಮಾತುಕತೆಯಲ್ಲಿ ಏನಾದ್ರು ಗುಲಾಬಿ ಹೂವನ್ನ ಕೊಟ್ಟು ಅವರು
ಅಕ್ಕಯ್ಯ
ಈಗ ಮೊಸರು ಎಪ್ಪಾಕಿದಾಗ ಬರುತ್ತಲ್ಲ ಆ
ಮಾತನಾಡ್ತಾ ಇದ್ರ ಅಥವಾ ಏನಾದ್ರು
ಅಕ್ಕಯ್ಯ
ಥರ ಗಟ್ಟಿಯಾಗಿ ಬರುತ್ತಂತೆ.
ಫ್ರೆಂಡ್ಶಿಪ್ ಬ್ಯಾಂಡ್ ಅನ್ನ
ಅದೇನಾದರೂ ಫೇಕ್ ಬೆಳ್ಳಿ ಆಗಿದ್ದರೆ ನೀರು ನೀರು ಟೈಪ್ ಇರುತ್ತಂತೆ. ಇನ್ನು ನಮ್ಮ ಖುಷಿಕನ್ನಂತೂ ಮೇಂಟೈನ್ ಮಾಡೋದು ಎಷ್ಟು ಕಷ್ಟ ಅಂದರೆ, ಮಂಡಿಗಾಲಕ್ಕೆ ಸ್ಟಾರ್ಟ್ ಮಾಡಾದ್ಮೇಲಂತೂ ಅವ್ನು ಕೂತಿದ್ದ ಜಾಗದಲ್ಲಿ ಕೂರಲ್ಲ. ಅವರಮ್ಮ ಸಿಲ್ವರ್ ಏನೋ ನೋಡ್ತಾಯಿದ್ಲು. ಅದು ಏನಕ್ಕೆ ತಗೋತಿರೋದು ಅಂತ ಹೇಳಿದ್ರೆ, ನಮ್ಮ ಖುಷಿಗೂ ಅಂದರೆ ಗಂಡು ಪಾಪು ಹುಟ್ಟಿದ್ರೆ ಈ ಥರ ತೊಟ್ಲು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವರು ಹರಸ್ಕೊಂಡಿದ್ರಂತೆ, ದೇವ್ರಿಗೆ ಹರಕೆ ಕಟ್ಕೊಂಡಿದ್ರಂತೆ. ಅದಕ್ಕೋಸ್ಕರನೇ ಹರಕೆ ತೀರ್ಸೋಣ ಅಂತ ಹೇಳ್ಬಿಟ್ಟು ತೊಟ್ಲನ್ನ ತಗೊಳ್ಳೋಕ್ಕೆ ಅಂತ ಬಂದಿದ್ದು.
ನಿರಂತರವಾಗಿ ಕಾಶ್ಮೀರದ ಆ ಒಂದು ನಾವು ಬಿಳಿ ಹಿಮದ ಹೊದಿಕೆಯ ಕೆಳಗಡೆ ರಕ್ತದ ಮಡುವು ಸೃಷ್ಟಿಯಾಗುವ ಹಾಗೆ ಮಾಡುತ್ತೆ.
ತಕ್ಕೊಡು ತಕ್ಕೊಡು.
1999ರಲ್ಲಿ ಅಲ್ಲಿ ಅವಾಗ ಅತ್ಯಂತ ದೊಡ್ಡ ಶಕ್ತಿಯುತವಾಗಿರುವಂಥದ್ದು. ನಾವು ಈ S-400 ನಾವು ಏನ್ ಹೇಳ್ತಿದೀವಿ, ಅದಕ್ಕಿಂತ 100 ಪಟ್ಟು ಈ ಬಾರಿ ಕೆಲಸಕ್ಕೆ ಬಂದಿರೋದು ನಮ್ಮ ಆಕಾಶ
ನೀವು ಒಂದು ಜೊತೆ ಇಲ್ಲೇ ತಗೋಬೇಕಿತ್ತು ಖುಷಿಕ.
ಇದಾವೆ, ಒಂದೆರಡಿಲ್ಲ. ಅಂದ್ರೆ ಅವ್ರು ಏನೇ ಮಾತನಾಡ್ಲಿ, ಅವ್ರೀಗ ಮುಳುಗ್ತಾ ಇದ್ದಾರೆ. ಮುಳುಗೋದಕ್ಕೆ ಒಂದ್ ಎಲ್ಲರೂ ಗಡ್ಡಿ ಸಿಗುತ್ತಾ ಅನ್ಕೊಂಡು ಏನೋ ಒಂದ್ ಸ್ವಲ್ಪ ಅಲ್ಪ ಸ್ವಲ್ಪ ಈ ಬಲೂನನ್ನ ಕಟ್ಕೊಂಡು ಹೋಗ್ತಾ ಇದ್ದಾರೆ.
ಅಮ್ಮನ ಮನೆ ಕಡೆಯಿಂದ ಏನೇ ತಗೊಳ್ಳೋದಿದ್ರು ಇಲ್ಲೇ ತಗೊಳ್ಳೋದು.
ಆ ಕಡ್ಡಿಯನ್ನ ಹಿಡಿದು ಉಳ್ಕೊಳ್ಳೋದಕ್ಕೋಸ್ಕರ ಕೆಲಸ ಮಾಡ್ತಿದ್ದಾರೆ.
ಗಂಡನ
ಹೀಗಾಗಿ ಅವ್ರು ಈಜೋದಕ್ಕಂತೂ ಬರ್ತಿಲ್ಲ, ಮುಳುಗೋದು ಗ್ಯಾರಂಟಿ.
ತೊಟ್ಲನ್ನ ತಗೊಂಡಿದ್ದಾದಮೇಲೆ ಖುಷಿಕಂಗೆ ಕೈ ಬಳೆ ನೋಡ್ತೀನಿ ಅಂತ ನೋಡ್ತಾಯಿದ್ಲು. ಚೆನ್ನಾಗಿದ್ದು ಎಲ್ಲ ಡಿಸೈನು ಚೆನ್ನಾಗಿದ್ದು ಇಲ್ಲಿ. ಅಂದರೆ ಜಾಸ್ತಿ ಕಲೆಕ್ಷನ್ ಅಷ್ಟೊಂದು ಇರಲ್ಲ, ಬಟ್ ಇರೋದ್ರಲ್ಲಿ ಒಳ್ಳೊಳ್ಳೆ ಡಿಸೈನ್ಸ್ ಇರುತ್ತೆ. ಮತ್ತು ಇವ್ರ ಹತ್ರ ಬೆಳ್ಳಿ ಹೆಂಗೆ ಗೊತ್ತಾ, ಕಪ್ಪಾಗಲ್ಲ, ಬೇಗ ಕಪ್ಪಾಗಲ್ಲ, ಚೆನ್ನಾಗಿರುತ್ತೆ ಬೆಳ್ಳಿ. ಆಮೇಲೆ ಮುಂದೆ ನೋಡಿ ಏನು ಬುರ್ಗಿ ಬಟ್ಟು, ಬುರ್ಗಿ ಬಟ್ಟು ಯಾವ ಡಿಸೈನ್ ಬಂದಿದೆ ಅಂತ ಹೇಳ್ಬಿಟ್ಟು.
ಇದಾಗಿದೆ ಆಂತರಿಕ.
ಆನ್ ಮಾಡ್ತವ್ರೆ.
ನಮ್ಮ ಅಂಗಡಿ ಬೆಳ್ಳಿ ಹಾಕ್ಬೋದು ಆ ಥರ ಆಮೇಲೆ
ತಗೋ, ಅದು ಚೆನ್ನಾಗಿದೆಯಲ್ಲ ಪ್ಲೈನು.
ತಗೊಳ್ಳಿ ನೋಡಿ, ಗೊತ್ತಾಯ್ತು. ಏನು ಆಗಿಲ್ಲ ಅಂದ್ರೆ ನಿಮ್ಗೆ ಅದು ಬೆಳ್ಳಿ ಚೆನ್ನಾಗಿಲ್ಲ.
Mom dad.
ವೈಟಲ್ಲಿ ಇದೆ.
ಅಲ್ಲ,
ವೈಟ್ ರೆಡ್ ಅಂತ ಹಾಕಿಯೋ ಇಲ್ಲ ರೆಡ್ ಇಲ್ಲ?
ಮೂಗ್ ಬಟ್ಟ ಅದು.
Mom dad.
ಇಲ್ಲ, ಇದ್ರಲ್ಲಿ ಎರಡು ಪೀಸ್ ಇದಾವೆ.
ಏನದು?
ಇಲ್ಲ,
ಅಪ್ಪ ಅಮ್ಮ ಅಂತ.
ಅಲ್ಲ ಕಣೆ, ಮೂಗ್ ಬಟ್ಟ ಇಯರಿಂಗ್ಸ್ ಏನು?
ಏನಪ್ಪ ಇದು? ಏನು ಅಣ್ಣ ಇದು?
ಬುರ್ಗಿ ಬಟ್ಟೆಗೆ.
ಬುರ್ಗಿ ಬಟ್ಟೆಗಾ?
ಅದು ಕಿವಿ ಹತ್ರ ರೌಂಡೇ ಕಾಣೋದು ನೋಡಿ, ರೌಂಡೇ ತರ ಕಾಣೋದು.
ನೋಡು, ತಗಂತೀಯ?
ಬೇಡ, ನಂಗೆ ನಾನು ಚುಚ್ಚಿಸ್ಕೊಳ್ಳೋದು.
ಡ್ಯಾಡ್ ತಗೋ, ಡ್ಯಾಡು.
ಅವ್ರು ದಪ್ಪ ಆಗ್ಲಿಲ್ವೇನೆ ಮೋಸ್ಟ್ಲಿ.
ಚೆನ್ನಾಗಿದೆ ಇದು.
ಹ್ಞೂ.
ದಪ್ಪ ಇಲ್ಲಾಂದ್ರೆ ಈ ಥರ ಸ್ಟಾರಲ್ಲಿ.
ಸ್ಟಾರ್ ಚೆನ್ನಾಗಿದೆ. ನವೀನ ಹಾಕೊಂಡಿದ್ನಲ್ಲ, ನಾವು ಪುನರ್ ಈ ಥರ ಕಣೆ ಹಾಕಿರೋದು.
ಅದು ಮೂಗ್ಬಟ್ಟು.
ಗೊತ್ತು, ಅಂದರೆ ಅಷ್ಟು ಸರಿ. ಹ್ಞೂ, ಬಾ.
ಇಸ್ಕೊ ಹೋಗೋಣ.
ಬೇಡ, ಅದು ಇನ್ನು ಎರಡು ಜೊತೆ ಇದೆ, ಅದು ಹಾಕ್ಬಿಟ್ಟು ತಗೋತೀನಿ.
ರೌಂಡ್ ಅಂದ್ರೆ ನೋಡ, ಹಂಗೆ ವೈಟ್
ಬೀಳಿಸ್ಬೇಡ. ಆನದ ಸರ್, ಇದು ಕೊಡೋದು ಹೇಳಿ ಸರ್.
ಅದು 1100, 10% ಡಿಸ್ಕೌಂಟ್ ಮಾಡಿದರೆ 950 ಬೀಳುತ್ತೆ.
ಕೊಡೋದು ಹೇಳಿ.
950 ಕೊಡಿ.
ಇಲ್ಲ ಇಲ್ಲ.
ರೀಸನಬಲ್, ನಮ್ಗೇನು ಜಾಸ್ತಿ ಏನಿಲ್ಲ.
ನಾವು ಅದು ತಗೊಂಡು ಒಡೆದಾಕಿ,
ಹಾಂ.
ನಾವು ಹೊಡಿಲಿಲ್ಲ, ನಮ್ಮ ಮನೆಗೆ ಯಾರೋ ಮೊಳೆ ಹಾಕಕ್ಕೆ ಬಂದಿದ್ರು, ಅವ್ರು ಹೊಡೆದಾಕಿದ್ರು.
ಇದನ್ನು ಮದುವೆಗೆ, ಮನೆಗೆ, ದೇವಸ್ಥಾನಕ್ಕೆ?
ದೇವಸ್ಥಾನಕ್ಕೆ.
ಸಾಕಾಯ್ದೇನೆ?
ಸಾಕು.
ಸರಿ.
ಉಮೇಶ್ ಅವ್ರಿಗೆ ಯಾವ ಥರ ತಗೋಬೇಕು ಅಂತ ಇಷ್ಟ ಗೊತ್ತೇನೆ? ಈ ಥರ ಸ್ಟಾರ್, ಈ ಥರದ್ರಲ್ಲಿ ತಗೋಬೇಕು ಇಷ್ಟ.
ಈ ಥರ.
ಹ್ಞೂ, ಅದು ಚೆನ್ನಾಗೂ ಕಾಣುತ್ತೆ ನೋಡು. ಈ ಥರ ವೀಡಿಯೋಗೆ ಎಷ್ಟು ಚೆನ್ನಾಗಿ ಕಾಣುತ್ತೆ.
ಇವ್ರ ಮನೇಲಿ ಐತೆ ಅದೇ, ನಾವು ಮುಸ್ಲಿಂ ಹೋಗಿದ್ವಲ್ಲ, ಅದೇ ತುಮಕೂರು.
ಹೌದಾ? ಅವ್ರ ಮನೆ ಗಡಿಯಾರ ಆಯ್ತಾ?
ಹ್ಞೂ.
ಓನರ್ ಮನೇಲ?
ಅಲ್ಲ, ನಾವು ಅದೆಲ್ಲ ಇಲ್ಲಿಗೆ ಹೋಗಿದ್ವಲ್ಲ, ಅದೇ ಆಂಟಿ ತಂದಿನಿ.
ಹ್ಞೂ, ಅವ್ರ ಮನೇಲಿ ಗಡಿಯಾರ ಆಯ್ತಾ?
700ಗೆ ಬರಲ್ಲ.
ಇದಕ್ಕೂ ಶೆಲ್ಲ ಕೊಡಿ ಬೇಗ ಬೇಗ.
ಅವನು.
ಲೇಡೀಸ್ ಮಲ್ಟಿಪ್ಲೈ ಇದೆ. ಜೆಂಟ್ಸು ಲೇಡೀಸ್ ಇಬ್ಬರು ಹಾಕೋತಾರೆ, ಬಟ್ ಲೇಡೀಸೇ ಜಾಸ್ತಿ ಬರೋದು.
ನಿನಗೆ ಹಾಕಕ್ಕೆ ಬರಲ್ವಾ? ಯಾಕೆ ಬರಲ್ಲ? ಕಲ್ತ್ಕೋಬೇಕು ತಾನೆ. ಉಯ್ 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 ಉಯ್.
ಓಯ್ ಓಯ್ ಓಯ್.
ಬೆಳ್ಳಿ ಐಟಮ್ಸ್ನ ತಗೊಂಡಿದ್ದಾದಮೇಲೆ ಗಡಿಯಾರಗಳನ್ನ ತಗೋಬೇಕಿತ್ತು. ಅದಕ್ಕೆ ಗಡಿಯಾರ ತಗೊಳ್ಳೋಣ ಅಂತ ಹೇಳಿ ಅಂಗಡಿಗೆ ಬಂದ್ವಿ. ನಾನು ಹರಕೆ ಕಟ್ಕೊಂಡಿದ್ದೆ, ಗಡಿಯಾರನ ದೇವಸ್ಥಾನಕ್ಕೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು. ಅದಕ್ಕೆ ದೇವಸ್ಥಾನಕ್ಕೆ ಒಂದು ತಗೊಳ್ಳೋಣ ಅಂತ ಹೋಗಿದ್ದು. ಇನ್ನು ನಮ್ಮಮ್ಮ ಮನೇಲೂ 2 ಗಡಿಯಾರ ಇತ್ತು, ಆದರೆ ಎರಡೂ ಕರೆಕ್ಟಾಗಿ ನಡೀತಿರ್ಲಿಲ್ಲ. 9 ಗಂಟೆ ಆಗಿದ್ದರೆ ಅದು 12 ಗಂಟೆ ತೋರಿಸೋವು ಎರಡೂ. ಅದಕ್ಕೆ ಅಮ್ಮ ಮನೆಗೂ ಒಂದು ತಗೊಳ್ಳೋಣ ಅಂತ ಹೇಳ್ಬಿಟ್ಟು ವೈಟ್ ಕಲರ್ದು ಅಮ್ಮ ಮನೆಗೆ, ಇನ್ನೊಂದು ಬ್ರೌನ್ ಕಲರು ಅದು ದೇವಸ್ಥಾನಕ್ಕೆ ಅಂತ ಹೇಳಿ ತಗೊಂಡೆ. ಇನ್ನು ಅಷ್ಟೆಲ್ಲ ತಗೊಳ್ಳೋ ಅಷ್ಟ್ರಲ್ಲಿ ಟೈಮೇ ಆಗೋಗಿತ್ತು. ಮಧ್ಯಾಹ್ನ 3, 3:30 ಏನೋ ಆಗಿತ್ತು. ಅದಕ್ಕೋಸ್ಕರ ಹೊಟ್ಟೆ ಹಸಿತಾಯಿತು ಅಂತ ಹೇಳಿ ರೋಡ್ ಸೈಡಲ್ಲಿ ದೋಸೆ ಏನಾದರೂ ತಿನ್ನೋಣ ಅಂತ ಹೋದ್ವಿ. ನಾನು ಸೆಟ್ ದೋಸೆ ತಗೊಂಡೆ, ಅವನು ಮಸಾಲೆ ದೋಸೆ ತಗೊಂಡ್ಲು. ಬಟ್ ಸೆಟ್ ದೋಸೆ ಯಾವಾಗ್ಲೂ ಚೆನ್ನಾಗಿರೋದು, ಬಟ್ ಅವತ್ತೇನೋ ಟೇಸ್ಟೇ ಇರಲಿಲ್ಲ. ತಗೊಂಡಿದ್ವಲ್ಲ ಅಂತ ತಿನ್ಕೊಂಡು ಬಂದೆ. ಬಟ್ ಖುಷಿಗೂ ತುಂಬಾ ಹಠ ಮಾಡ್ತಿದ್ದ. ಅದಕ್ಕೆ ಒಬ್ಬರು ಫಸ್ಟ್ ನಾನು ತಿನ್ಕೊಂಬಿಡ್ತೀನಿ, ನೀನು ಎತ್ಕೊಂಡಿರು ಅಂತ ಹೇಳಿ ಹೇಳಿದ್ದೆ. ಅವಳು ಎತ್ಕೊಂಡು ಓಡಾಡ್ತಾಯಿದ್ಲು. ಆಮೇಲೆ ಲಾಸ್ಟಲ್ಲಿ ಬಂದು ಅನು ತಿಂದ್ಲು. ಅವಾಗ ನಾನು ಎತ್ಕೊಂಡು ಓಡಾಡ್ತಾಯಿದ್ದೆ. ಹೀಗೆ ಹೇಗೋ ಮೇಂಟೈನ್ ಮಾಡಿಕೊಂಡು ಸಂಜೆ 4, 4:30 ಆಯಿತು ಮನೆಗೆ ಹೋಗುವಷ್ಟರಲ್ಲಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ದಯವಿಟ್ಟು ಯಾರೆಲ್ಲ ವೀಡಿಯೋಸ್ನ ನೋಡ್ತಿದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. Thank you all.